ನಮಸ್ತೆ ಸ್ನೇಹಿತರೆ, ನಾನು ನಿಮ್ಮ ಪ್ರೀತಿಯ ವಾದಿರಾಜ್ ಜ್ಯುವೆಲ್ಲರ್ಸ್ ಮಾಲೀಕ ವಾದಿರಾಜ್ ಮಾತಾಡ್ತಿರೋದು. ಇವತ್ತೊಂದು ವಿಷಯವನ್ನು ಹೇಳಕ್ ಬಂದಿದ್ದೀನಿ. ಇದು ರಿಯಲ್ ಫ್ಯಾಕ್ಟ್. ನಮ್ಮ ಜೀವನ ನಡೀತಾ ಇರೋದು 90% ತಾಯಂದಿರ ಆಶೀರ್ವಾದದಿಂದ, ಅಕ್ಕಂದಿರು, ತಂಗಿಯಂದಿರು ಎಲ್ಲರ ಪ್ರೀತಿಯಿಂದ. ಯಾಕಂದರೆ ಇವತ್ತು ಹೆಣ್ಣು ಮನಸ್ಸು ಮಾಡಲಿಲ್ಲ ಅಂದರೆ ಮನೇಲಿ ಬಂಗಾರ ಮಾಡ್ಕೊಳ್ಳೋದು ತುಂಬ ಕಷ್ಟ. 100ಕ್ಕೆ 90ರಷ್ಟು ಹೆಣ್ಣು ಅಂದರೆ ಮಹಿಳೆಯರಿಂದನೇ ಇವತ್ತು ಬಂಗಾರ ಮನೆಗೆ ಬರ್ತಾ ಇರೋದಕ್ಕೆ ಕಾರಣ. ಅದರಲ್ಲೂ ಕೂಡ ತುಂಬ ಕಷ್ಟಪಟ್ಟು ಸ್ವಲ್ಪನೇ ಕೂಡಿಸಿ, ಖರ್ಚು ವೆಚ್ಚ, ಸ್ಕೂಲ್ ಫೀಸ್, ಅದು ಫೀಸ್, ಇದು ಫೀಸ್ ಅಂತ ಎಲ್ಲ ತೆಗೆದು ಎಷ್ಟಾಗುತ್ತೋ ಅಷ್ಟು ಹಣವನ್ನು ಸೇವ್ ಮಾಡಿ, ಸೊ ತಾಯಂದಿರು, ತಂಗಿಯಂದಿರು, ಅಕ್ಕಂದಿರು ಬಂಗಾರ ಮಾಡಿಸ್ತೀರ. ಸೊ ನಿಜವಾಗ್ಲೂ ನಾವು ಖುಷಿ ಆಗುತ್ತೆ. ನಿಮ್ಮೆಲ್ಲರ ಪ್ರೀತಿ ಇರೋದ್ರಿಂದ ಇವತ್ತು ಬಂಗಾರ ಖರೀದಿ ಆಗ್ತಾ ಇದೆ. ನಮ್ಮ ದೇಶದಲ್ಲಿ 100ಕ್ಕೆ 99ರಷ್ಟು ಮಹಿಳೆಯರು ಮನಸ್ಸು ಮಾಡೋದ್ರಿಂದಾನೇ ಬಂಗಾರ ಮನೆಗೆ ಬರುತ್ತೆ. ಏನಂತೀರಾ? ಸೊ ಆ ಕಾರಣಕ್ಕೆ ನಾವು ಇವತ್ತೇನು ಹೇಳ್ತಿದ್ದೀವಿ ಅಂದರೆ, ಇಷ್ಟೆಲ್ಲ ಮಹಿಳೆಯರು ಮಾಡಿ ಬಂಗಾರವನ್ನು ಖರೀದಿ ಮಾಡಿ ಬಂಗಾರವನ್ನು ತಗೊಂಡಾದ್ಮೇಲೆ ಕೊನೆಗೊಂದು ದಿವಸ ಕಷ್ಟ ಬಂದಾಗ ನೆನಪಾಗೋದು ಏನು ಗೊತ್ತಾ? ಅದೇ ಬಂಗಾರ. ಹೆಣ್ಣುಮಕ್ಕಳು ಮಾಡಿ ಕಷ್ಟಪಟ್ಟು ಎಷ್ಟಾಗುತ್ತೋ ಅಷ್ಟು ಉಳಿಸಿ ಬಂಗಾರವನ್ನು ಮಾಡ್ತಾರೆ. ಆಗ ಗಂಡ್ಮಕ್ಳು ಹೇಳಲ್ಲ, ನೀನು ಬಂಗಾರ ಮಾಡಿಸಿದ್ದು ಒಳ್ಳೇದು ಅಂತೇಳಿ. ಯಾವಾಗ ಅದು ಕಷ್ಟಕ್ಕೆ ಬರುತ್ತಲ್ಲ, ಅವಾಗಾದರೂ ಹೇಳ್ಬೋದಲ್ವ, ನೀವು ಮಾಡಿರೋದು ಒಳ್ಳೆ ಕೆಲಸ ಅಂತೇಳಿ. ಸೊ ಅದಕ್ಕೆ ಹೇಳ್ತಾ ಇದ್ದೀನಿ, ಮಹಿಳೆಯರು ಮಾಡೋ ತುಂಬ ಒಳ್ಳೆ ಕೆಲಸಗಳೇನಪ್ಪ ಅಂದರೆ, ಕಷ್ಟದಲ್ಲಿ ಏನು ಬೇಕೋ ಅದನ್ನು ಶೇಖರಣೆ ಮಾಡಿ ಇಟ್ಕೊಳ್ತಾರೆ. ಸೊ ಆ ಕಾರಣಕ್ಕೆ ಮಹಿಳೆಯರಿಗೋಸ್ಕರ ನನ್ನ ಒಂದು ಚಿಕ್ಕ ವಿಡಿಯೋ ಮಾಡ್ತಾ ಇದ್ದೀನಿ. ಅವರೆಲ್ಲರಿಗೂ ಸಪೋರ್ಟ್ ಮಾಡಿ. ಗಂಡಂದ್ರಿಗೆ ಹೇಳ್ಬೋದು, ಬ್ರದರ್ಸ್ಗೆ ಹೇಳ್ಬೋದು, ಎಲ್ಲರಿಗೂ ಹೇಳ್ತಾ ಇದ್ದೀನಿ. ಹೆಣ್ಣು ಮಕ್ಕಳು ಮನಸ್ಸು ಮಾಡೋದ್ರಿಂದಾನೇ ಇವತ್ತು ಎಲ್ಲ ಬಂಗಾರ ಶೇಖರಣೆ ಆಗ್ತಾ ಇದೆ. ನಿಮ್ಮ ಕಷ್ಟಗಳು ಕೂಡ ಗೊತ್ತಾಗ್ತಿಲ್ಲ ನಿಮಗೆ. ನನ್ನ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅನ್ಕೋತೀನಿ. ಸರಿಯಾಗಿದ್ದರೆ ಕಮೆಂಟ್ ಮಾಡಿ, ಲೈಕ್ ಮಾಡಿ, ಫಾಲೋ ಮಾಡಿ. ಹಾಗಿದ್ರೆ ತಪ್ಪಾಗಿದ್ದರೂ ಕೂಡ ನೀವು ಅದನ್ನು ತಿಳಿಸ್ಬೋದು.